ಎಲ್ರಿಗೂ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿನಂದನ್, ಆವಾಸ ಕ್ರಿಯೇಷನ್ಸಿಂದ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂದರೆ, ಏನು Mysore University PG admission 2024ದು admission portal open ಆಗಿದೆ. ಯಾರ್ಯಾರು ಅಪ್ಲೈ ಮಾಡಿದರೆ ಎಲ್ಲ ದಯವಿಟ್ಟು ಅಪ್ಲೈ ಮಾಡಿದ್ದೀನಿ ಅಂತ ಒಂದ್ಸರಿ ಕಮೆಂಟ್ ಮಾಡಿ, ಯಾಕಂದರೆ ಖುಷಿಯಾಗುತ್ತೆ. ಸುಮಾರು ದಿನದಿಂದ ಪ್ರಯತ್ನ ಪಡ್ತಾ ಇದ್ರಿ, ನಿನ್ನೆ ಅಪ್ಲೋಡ್ ಮಾಡಿದ್ದೀರಾ ಅಂತ ಅನ್ಕೋತೀನಿ, ಆಯಿತಾ? ಆ ವಿಡಿಯೋ ಕಮೆಂಟಲ್ಲಿ ಸುಮಾರು ಜನ ನನಗೆ ಸುಮಾರು ಡೌಟ್ಗಳಿದೆ ಅಂತ ಕಮೆಂಟ್ ಮಾಡಿದ್ರಿ. ಆ ಕಮೆಂಟ್ಗಳ ಬಗ್ಗೆ ಮಾತಾಡೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಏನಪ್ಪ ಅಂದರೆ, ಇನ್ನೊಂದು ವಿಷಯ, ಫೀ ಸ್ಟ್ರಕ್ಚರ್ ಈ ವರ್ಷದ ಬಿಟ್ಟಿದ್ದಾರೆ. ಏನು ನೀವು ಅಪ್ಲೈ ಮಾಡಿದ್ರಲ್ಲ, ಆ ಆಪ್ಷನ್ ಕೆಳಗಡೆ ಫೀ ಸ್ಟ್ರಕ್ಚರ್ ಇದೆ, ಸರಿನಾ? ಆ ಫೀ ಸ್ಟ್ರಕ್ಚರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ವರ್ಷ ಏನೇನು ಫೀ ಸ್ಟ್ರಕ್ಚರ್ ಇದೆ ನೀವೇ ನೋಡ್ಕೊಬೋದು. ಯಾಕಂದರೆ ನಾನು ಎಲ್ಲನೂ ನೋಡಿ ಅದನ್ನು ಬರ್ಕೊಂಡು ಅದನ್ನು ಹೇಳೋಕ್ಕಿಂತ ನೀವು ಅಲ್ಲಿ ನೋಡಿದ್ರೆ ನಿಮ್ಗೆ ಯಾವ ಕೋರ್ಸ್ ಅನ್ನೋದನ್ನು ಈಸಿಯಾಗಿ ನೋಡ್ಕೊಬೋದು, ಆರಾಮಾಗಿ ನಿಮ್ಮ ಫೀಸ್ ಎಷ್ಟಿದೆ ಅಂತ ನೋಡ್ಕೊಬೋದು, ಸರಿನಾ? ಅದಾದಮೇಲೆ ಓಲ್ಡ್ ಕ್ವಶನ್ ಪೇಪರ್ ಅಂತಲೂ ಒಂದು ಆಪ್ಷನ್ ಇದೆ, ಅದರಲ್ಲಿ ಹಳೆಯ ಕ್ವಶನ್ ಪೇಪರ್ ಎಲ್ಲ ಸಿಗುತ್ತೆ, ಅದು ಕೂಡ ನಿಮಗೆ ಹೆಲ್ಪ್ ಆಗ್ಬೋದು, ಅದನ್ನು ನೋಡ್ಕೊಳ್ಳಿ. ಅದಾದಮೇಲೆ ಸಿಲೆಬಸ್ ಬಗ್ಗೆ ತುಂಬ ಜನ ಗೊಂದಲ ವ್ಯಕ್ತಪಡಿಸ್ತಾ ಇದ್ದಾರೆ, ಏನು ಓದಬೇಕು ಅಂತ. ಓವರಾಲ್ ಆಗಿ ಅವರು ಹೇಳೋದೇನಪ್ಪ ಅಂದರೆ, ನೀವು ಡಿಗ್ರಿಲಿ 3 ವರ್ಷ ಏನು ಓದ್ ಬಂದಿರ್ತೀರೋ ಅದನ್ನೆಲ್ಲ ಓದಬೇಕು ಅಂತ ಹೇಳ್ತಾರೆ. ನೀವು ಗೂಗಲಲ್ಲಿ ಹೋಗಿ Mysore University PGCET syllabus Kannada syllabus MCom ಅಂತ ಹೊಡೆದ್ರೆ ನಿಮ್ಮ ಸಬ್ಜೆಕ್ಟ್ ಯಾವ್ದಿರುತ್ತೋ ಅದನ್ನು ಟೈಪ್ ಮಾಡಿದ್ರೆ ಸಿಲೆಬಸ್ ಕೂಡ ಬರುತ್ತೆ. ನೀವು ಅದನ್ನು ನೋಡ್ಕೊಬೋದು, ಒಂದು 2 ಪೇಜ್ ಇರುತ್ತೆ. ಆ ಸಿಲೆಬಸ್ನ ನೋಡಿ ಅದ್ರ ಪ್ರಕಾರ ಕೂಡ ಓದ್ಕೋಬೋದು. ಅಂದರೆ ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ನು ಕವರ್ ಮಾಡಿರ್ತಾರೆ ಅದರಲ್ಲಿ. ಅಂದರೆ ನೀವು 3 ವರ್ಷದಲ್ಲಿ ಏನು ಓದಿದ್ರೆ ಅದು ಪೂರ್ತಿ ಅಂತ ಹೇಳ್ಬೋದು, ಸರಿನಾ? ಅದಾದಮೇಲೆ ನೆಕ್ಸ್ಟ್ ನೀವು ಕೇಳಿರೋ ಮುಖ್ಯವಾದ ಪ್ರಶ್ನೆ ಅಂದರೆ ಪ್ರಿಪ್ರೇಷನ್ ಹೇಗಾಗಬೇಕು, ಸರಿನಾ? ಸಿಲೆಬಸ್ ಇಟ್ಕೊಂಡು ಓದೋದ್ರ ಜೊತೆಗೆ ನೀವು ಹಳೆ ಕ್ವಶನ್ ಪೇಪರ್ನ ದಯವಿಟ್ಟು ನೋಡಿ. ಯಾಕಂದರೆ ಕೆಲವು ವಿಷಯಗಳು ವಿಷಯವಾರು ಸಬ್ಜೆಕ್ಟ್ ವೈಸ್ ಅದನ್ನು ಡಿವೈಡ್ ಮಾಡ್ಕೊಂಡಿರ್ತಾರೆ. ಇವಾಗ ನಾನು ಕನ್ನಡ ಅಂತ ತಗೊಂಡ್ರೆ ಕನ್ನಡದಲ್ಲಿ ಏನು ಛಂದಸ್ಸಿಗಿಷ್ಟು, ಅದಾದಮೇಲೆ ವ್ಯಾಕರಣಕ್ಕಿಷ್ಟು, ಅಥವಾ ಹಳೆಗನ್ನಡಕ್ಕಿಷ್ಟು, ಈ ಥರ ಡಿವೈಡ್ ಮಾಡ್ಕೊಂಡಿರ್ತಾರೆ. ಆ ಥರ ನಿಮ್ಮ ಸಬ್ಜೆಕ್ಟ್ಗಳಲ್ಲಿ ಯಾವ ಥರ ಪಾರ್ಟಿಷನ್ ಇರುತ್ತೋ ಅದ್ರ ಮೇಲೆ ನೀವು ಓದ್ಕೊಬೇಕು. ಈಗ ಹಿಸ್ಟ್ರಿ ಅಂತ ತಗೊಂಡ್ರೆ ಜಾಗತಿಕ ಇತಿಹಾಸದ ಬಗ್ಗೆ ಕೇಳಿರ್ತಾರೆ, ಇಂಡಿಯನ್ ಹಿಸ್ಟ್ರಿ ಬಗ್ಗೆ ಕೇಳಿರ್ತಾರೆ, ರಾಜ್ಯದ ಇತಿಹಾಸದ ಬಗ್ಗೆ ಕೇಳಿರ್ತಾರೆ. ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನೀವು ನಿಮ್ಮ ಕ್ವಶನ್ ಪೇಪರ್ನ ನೋಡ್ಕೊಳ್ಳಿ ದಯವಿಟ್ಟು, ಆಯಿತಾ? ಅದಾದಮೇಲೆ ಇನ್ನೇನಪ್ಪ, ಕ್ವಶನ್ ಪೇಪರ್ ಹೇಗಿರುತ್ತೆ, ಕ್ವಶನ್ ಎಕ್ಸಾಮ್ ಹೇಗಿರುತ್ತೆ. ಒಂದು ನೀವು ಅಪ್ಲಿಕೇಶನ್ ಹಾಕಿದಾಗ ನಿನ್ನೆ ನಿಮ್ಗೆಲ್ಲರಿಗೂ ಗೊತ್ತಾಗಿರುತ್ತೆ, ನಾವೆಲ್ಲ ಎಕ್ಸಾಮ್ ಎಲ್ಲಿ ಬರೆಯೋಕೆ ಹೋಗ್ತೀವಿ ಅಂದರೆ ಮಾನಸಗಂಗೋತ್ರಿ ಮೈಸೂರು, ಅಲ್ಲಿ ಒಂದೇ ಕಡೆ ಎಕ್ಸಾಮ್ ಇರುತ್ತೆ. ಕ್ವಶನ್ ಪೇಪರ್ ಆಲ್ಮೋಸ್ಟ್ ಎಲ್ಲ ಡಿಪಾರ್ಟ್ಮೆಂಟಲ್ಲೂ 50 ಕ್ವಶನ್ಗಳನ್ನ ಕೇಳ್ತಾರೆ, ಸರಿನಾ? 50 ಕ್ವಶನ್ಗಳನ್ನ ಕೇಳ್ತಾರೆ. ಒಂದು ಪ್ರಶ್ನೆಗೆ 2 ಮಾರ್ಕ್ಸ್ ಇರುತ್ತೆ, ಸರಿನಾ? ಯಾವುದೇ ರೀತಿ ನೆಗೆಟಿವ್ ವ್ಯಾಲ್ಯೂಯೇಷನ್ ಇಲ್ಲ, ದಯವಿಟ್ಟು ಎಲ್ಲ ಅಟೆಂಡ್ ಮಾಡಿ. ಕೆಲವರು ನೆಗೆಟಿವ್ ವ್ಯಾಲ್ಯೂಯೇಷನ್ ಇದೆ ಅಂತ ಅಟೆಂಡ್ ಮಾಡದೆ ಬಂದ್ಬಿಡ್ತಾರೆ, ಆದರೆ ದಯವಿಟ್ಟು ಯಾರು ಆ ಥರ ಮಾಡಬೇಡಿ, ಎಲ್ಲ ಕ್ವಶನ್ ಅಟೆಂಡ್ ಮಾಡಿ, ಯಾವುದೇ ರೀತಿಯ ನೆಗೆಟಿವ್ ವ್ಯಾಲ್ಯೂಯೇಷನ್ ಇರಲ್ಲ, ಸರಿನಾ? OMR sheet ಹೇಗೆ ಕಾಂಪಿಟೇಟಿವ್ ಎಕ್ಸಾಮ್ ನಡೆಯುತ್ತೋ ಅದೇ ಥರ ನಡೆಯುತ್ತೆ, ಸರಿನಾ? ಹುಷಾರಾಗಿರಿ, ಏನು ಜಲ್ಪೆನೆಲ್ಲ ತೊಗೊಂಡು ಹೋಗ್ಬೇಡಿ, ಸರಿನಾ? ಇನ್ನೇನು ಕೆಲವೇ ದಿನಗಳಲ್ಲಿ ಹಾಲ್ ಟಿಕೆಟ್ ಬಿಡ್ತಾರೆ. ಅಂದರೆ ಈಗ ಕೆಲವರು ಆಮೇಲೆ ಏನು ನಂದು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ತಪ್ಪಾಗಿದೆ ಸರ್, ಏನು ತಿದ್ದೋದಕ್ಕೆ ಟೈಮ್ ಕೊಡ್ತಾರಾ, ಎಡಿಟ್ ಮಾಡೋಕ್ಕೆ ಟೈಮ್ ಕೊಡ್ತಾರಾ? ಖಂಡಿತ ಕೊಡ್ತಾರೆ, ಒಂದಿನ ಕೊಡ್ತಾರೆ, ಎಡಿಟ್ ಮಾಡ್ಕೊಳ್ಳಿ, ಆಯಿತಾ? ಅದಾದಮೇಲೆ ಇನ್ನೇನು OMR ಶೀಟ್ನ ಫಿಲ್ ಮಾಡ್ಬೇಕಾದ್ರೆ ಜೆಲ್ ಪೆನ್ ಎಲ್ಲ ತೊಗೊಂಡು ಹೋಗಬೇಡಿ. ಆಮೇಲೆ OMR ಶೀಟ್ನ ಜಾಗೃತವಾಗಿ ಫಿಲ್ ಮಾಡಿ. ಆಮೇಲೆ ಸರ್ ನಾನು ಇದು ಫಿಲ್ ಮಾಡಬೇಕಿತ್ತು, ಇದು ಫಿಲ್ ಮಾಡಿದ್ದೀನಿ ಅಂತೆಲ್ಲ ಹೋದರೆ ಅವರು ನಿಜವಾಗ್ಲೂ ಕೊಡಲ್ಲ, ಸರಿನಾ? ಅದಕ್ಕೋಸ್ಕರ ಜಾಗೃತವಾಗಿ ಫಿಲ್ ಮಾಡಿ. ಇವಾಗಲಿಂದ ಎಕ್ಸಾಮ್ಗೆ ಪ್ರಿಪೇರ್ ಆಗಿ, ಸರಿನಾ? ಕ್ವಶನ್ ಪೇಪರ್ ಆ ಥರ ಇರುತ್ತೆ, OMR ಶೀಟಲ್ಲೇ ಫಿಲ್ ಮಾಡಬೇಕಾಗಿರುತ್ತೆ. ಅದಕ್ಕೋಸ್ಕರ ಜಾಸ್ತಿ ಗೊಂದಲ ಮಾಡ್ಕೋಬೇಡಿ, ಹೆಚ್ಚಿನ ತಯಾರಿ ಮಾಡ್ಕೊಳ್ಳಿ, ಸರಿನಾ? ಅದಾದ್ಮೇಲೆ ಕಾಲೇಜ್, ಕೆಲವರು ಸರ್ ಇದೇನು ಕಾಲೇಜ್ ಲೀಸ್ಟೇ ಬಿಟ್ಟಿಲ್ಲ ಅಂತ ಎಲ್ಲ ಹೇಳ್ತಾ ಇದ್ದೀರಾ. ಏನಪ್ಪಾ ಅಂದರೆ ಇದು ಎರಡು ಸ್ಟೇಜಲ್ಲಿ ನಡೆಯುತ್ತೆ ಅಂತ ನಾನು ಇವಾಗಲೇ ಹೇಳಿದ್ದೆ. ಇದು ಫಸ್ಟ್ನೇ ಸ್ಟೇಜ್, ಇದರಲ್ಲಿ ಏನೂ ಇರಲ್ಲ. ನಿಮಗೆ ಇಷ್ಟನಾದರೂ ಕೇಳಿದ್ದಾರೆ, ನಮಗೆ ಏನೇನು ಕೇಳಿರಲಿಲ್ಲ. ಆಮೇಲೆ ಫೀಸ್ ಯಾಕೋ ಜಾಸ್ತಿ ಮಾಡಿದ್ದಾರೆ ಅಂತ ನನಗೆ ಅನಿಸ್ತು. ಯಾಕಂದರೆ ನಾವಿದ್ದಾಗ ಒಂದು 300-400 ರೂಪಾಯಿ ಇತ್ತೇನೋ ಅಷ್ಟು ಅಪ್ಲಿಕೇಶನ್ ಫೀಸ್, ಆದರೆ 1100 ರೂಪಾಯಿ ಮಾಡಿದ್ದಾರೆ. ಅದೇ ತುಂಬ ಬೇಜಾರು ವಿಷಯ. ನೋಡೋಣ, ಎರಡನೇ ಸಲ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಏನಾದ್ರು ಕಡಿಮೆ ಮಾಡ್ತಾರಾ ಅಂತ. ಏನು ಒಂದು ಸಬ್ಜೆಕ್ಟಿಗೆ 1100 ಇದೆ, ಒಂದು ಸಬ್ಜೆಕ್ಟ್ಗಿಂತ ಜಾಸ್ತಿ ನೀವು ಎಷ್ಟೇ ಸಬ್ಜೆಕ್ಟನ್ನು ತೊಗೊಂಡ್ರು 2200 ರೂಪಾಯಿ ಇದೆ. ಯಾರ್ಯಾರು ಸರ್ ನನಗೆ ಯಾವುದು ಗೊಂದಲ ಇದೆ ಸರ್, ಏನು ಗೊಂದಲ ಇದೆ, ಯಾವುದನ್ನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರೋರು ಇನ್ನೂ ಟೈಮ್ ತಗೊಳ್ಳಿ. ಆದರೆ PGCET ಎರಡಕ್ಕಿಂತ ಜಾಸ್ತಿ ಅಪ್ಲೈ ಮಾಡಿರಿ. ಈಗ ನಾನು ಬಂದಾಗ ನಾನು ಸೋಷಿಯಾಲಜಿ, ಕನ್ನಡ ಜರ್ನಲಿಸಮ್ ನನ್ನ ಮೇಜರ್ ಆಗಿತ್ತು. ನಾನು ಕನ್ನಡ ಮತ್ತು ಜರ್ನಲಿಸಮ್ ಬರೆದಿದ್ದೆ, ಎರಡರಲ್ಲೂ ಕೂಡ ಸೀಟ್ ಆಗಿತ್ತು, ಸರಿನಾ? ಆ ಥರ ಕೆಲವರು ಸರಿ ಚೆನ್ನಾಗಿ ಹೋದ್ರೆ ನಿಮ್ಗೆ ಎರಡರಲ್ಲೂ ಸೀಟ್ ಆಗುತ್ತೆ. ನಿಮ್ಗೆ ಇನ್ನೂ ಒಂದು ತಿಂಗಳು ಟೈಮ್ ಸಿಗುತ್ತೆ ಡಿಸಿಷನ್ ಮೇಕಿಂಗ್ ಮಾಡೋಕ್ಕೆ, ಯಾವ ಸಬ್ಜೆಕ್ಟ್ ತೊಗೊಂಡು ನಾನು PG ಮಾಡ್ಲಪ್ಪ ಅನ್ನೋದಕ್ಕೆ ಇನ್ನೂ ನಿಮಗೆ ಒಂದು ತಿಂಗಳಿಂದ ಒಂದೂವರೆ ತಿಂಗಳು ಸಿಗುತ್ತೆ, ಸರಿನಾ? ಅದಾದಮೇಲೆ ಏನಪ್ಪ ಪ್ರೊಸೀಜರ್ ಅಂದರೆ, ನೀವು ಇವಾಗ ಏನು ಅಪ್ಲೋಡ್ ಮಾಡಿದ, ಏನು ಫೀಸ್ ಕಟ್ಟಿದ್ದೀರಾ, ನಿಮಗೆ ಹಾಲ್ ಟಿಕೆಟ್ ಬರುತ್ತೆ. ಹಾಲ್ ಟಿಕೆಟ್ ಬಂದಾಗ ತಿಳಿಸ್ತೀನಿ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಮಾನಸ ಗಂಗೋತ್ರಿಗೆ ಬಂದು ಎಕ್ಸಾಮ್ ಬರೀತೀರ, ಸರಿನಾ? ಮಾನಸ ಗಂಗೋತ್ರಿಗೆ ಬಂದು ಎಕ್ಸಾಮ್ ಬರೆದಾದ್ಮೇಲೆ ಎರಡನೇ ಸ್ಟೇಜ್ ಅಂತ ಬಿಡ್ತಾರೆ. ಅವಾಗ ನಿಮ್ಮ CET marks ಎಲ್ಲ ಬಿಟ್ಬಿಡ್ತಾರೆ. ಎಷ್ಟು 50ಕ್ಕೆ ಎಷ್ಟು ತೆಗೆದಿದ್ದೀರಾ, ಎಷ್ಟು ಅಂಕಗಳು ಬಂದಿದೆ ನಿಮಗೆ ಅನ್ನೋದನ್ನೆಲ್ಲ ಬಿಡ್ತಾರೆ. 50ಕ್ಕೆ 20, 50ಕ್ಕೆ 30, 35 ಈ ಥರ ಎಲ್ಲ ಸ್ಕೋರ್ ಮಾಡಿರ್ತಾರೆ, ನಿಮ್ದು ಇದು ಬರುತ್ತೆ. ಅದಾದ್ಮೇಲೆ ಕಾಲೇಜ್ selection ಬರುತ್ತೆ, ಸರಿನಾ? ಇವಾಗ ಮೈಸೂರು ಯೂನಿವರ್ಸಿಟಿ ಆಗಿರೋದ್ರಿಂದ ಮಂಡ್ಯ ಅಲ್ಲೆಲ್ಲ ಇರೋ ಕಾಲೇಜೆಲ್ಲ ಅದು ಸಪ್ರೇಟ್ ಯೂನಿವರ್ಸಿಟಿ ಆಗೋಯ್ತು, ಆಯಿತಾ? ಅದಕ್ಕೋಸ್ಕರ ಮೈಸೂರು ಯೂನಿವರ್ಸಿಟಿಲಿರೋ PG centre ಎಲ್ಲಾದ್ರೂ ಹೆಸರು ಬರುತ್ತೆ. ಈಗ ನನ್ನ ಕನ್ನಡ ಅಂದರೆ ಫಸ್ಟು ಗಂಗೋತ್ರಿ ಇರುತ್ತೆ, ಮಹಾರಾಜ ಕಾಲೇಜ್ ಇರುತ್ತೆ, ಈವ್ನಿಂಗ್ ಕಾಲೇಜ್ ಇರುತ್ತೆ, JSS college ಇರುತ್ತೆ, ಈ ಥರ ಸುಮಾರು ಕಾಲೇಜ್ಗಳಿರುತ್ತೆ. ಅದಕ್ಕೆಲ್ಲ ಪ್ರಿಯಾರಿಟಿ ಕೊಡ್ತಾ ಬರಬೇಕು. ಅದನ್ನು ಇನ್ನೂ ವಿವರವಾಗಿ ತಿಳಿಸ್ತೀನಿ, ಸರಿನಾ? ಅದಾದಮೇಲೆ ಕಾಲೇಜ್ ಲಿಸ್ಟ್ ಅವಾಗ ಆದಮೇಲೆ ಮತ್ತೆ ಇನ್ನೊಂದ್ಸಲಿ ರಿಸಲ್ಟ್ ಬಿಡ್ತಾರೆ. ಅವಾಗ ನಿಮ್ಮ ಹೆಸರು ಇದೆಯಾ, ಕಾಲೇಜ್ ಲಿಸ್ಟ್ ಅನೌನ್ಸ್ ಆಗಿದೆಯಾ ಅಂತ ನೋಡಿ ಹೋಗಿ ಆಮೇಲೆ ಅಡ್ಮಿಷನ್ನ ಮಾಡ್ಕೋಬೇಕಾಗತ್ತೆ. ಇಷ್ಟು ಏನು ಪ್ರೊಸೀಜರ್, ಆಯಿತಾ? ಯಾರೂ ತಲೆ ಕೆಡಿಸ್ಕೋಬೇಡಿ. ಈಗ ನಿಮ್ಮ ಮುಖ್ಯ ಗುರಿ ಇರಬೇಕಾಗಿರೋದು PGCET ಚೆನ್ನಾಗಿ ಮಾಡ್ಬೇಕು. ಹೇಳ್ತಾ ಇಲ್ವಾ, ನೀವು ಡಿಗ್ರಿಲಿ ಸರ್ ನಂದು ತುಂಬ ಮಾರ್ಕ್ಸ್ ಕಡಿಮೆ ಆಗಿದೆ, ಗಂಗೋತ್ರಿಯಲ್ಲಿ ಸೀಟ್ ಸಿಗುತ್ತಾ ಇಲ್ವಾ ಅಂತೆಲ್ಲ ತಲೆ ಕೆಡಿಸ್ಕೋಬೇಡಿ. ನೀವು ಈ PGCETಲಿ 50ಕ್ಕೆ 40, 45 ಮೇಲೆ ಸ್ಕೋರ್ ಮಾಡಿ, ಖಂಡಿತ ಸೀಟ್ ಸಿಕ್ಕೇ ಸಿಗುತ್ತೆ. ಯಾಕಂದರೆ 45 ಡೈರೆಕ್ಟ್ ತೊಗೊಳೋದು ತುಂಬ ಕಷ್ಟ.
ಆಯಿತಾ? ಆಮೇಲೆ ಏನು ಡಿಪಾರ್ಟ್ಮೆಂಟ್ ವೈಸ್ ಯಾವ್ಯಾವ ಡಿಪಾರ್ಟ್ಮೆಂಟ್ ಅದನ್ನು ಕಮೆಂಟ್ ಮಾಡಿ. ಯಾಕಂದರೆ ನಂದು ಪ್ರೀವಿಯಸ್ ವಿಡಿಯೋ ಕೂಡ ಇದೆ, ಏನು ವಿದ್ಯಾರ್ಥಿಗಳ ಸ್ವರ್ಗ ಮಾನಸಗಂಗೋತ್ರಿ ಕ್ಯಾಂಪಸ್ ಅಂತ. ಅದನ್ನು ಕೂಡ ನೋಡಿದ್ರೆ ಅಲ್ಲಿ ಸುಮಾರು ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳಿದ್ದೀನಿ. ಇಲ್ಲ ಸರ್, ನಮ್ಗೆ ಇನ್ನೂ ಡೀಟೇಲ್ ಆಗಿ ಬಿಲ್ಡಿಂಗ್ ಹೇಗಿದೆ, ಅದ್ರಲ್ಲಿ ಓದಿರೋರು ಯಾವ್ದ್ರ ಜೊತೆ ಏನಾದ್ರು ಮಾತಾಡಿಸಿ ಅಂತ ಹೇಳಿದ್ರೆ ಅದನ್ನು ಕೂಡ ಮಾಡ್ತೀನಿ, ಆಯಿತಾ? ಯಾವುದೇ ಗೊಂದಲ ತಗೋಬೇಡಿ, ಆರಾಮಾಗಿ PGCETಗೆ ರೆಡಿಯಾಗಿ. ಕೆಲವರು ಆಮೇಲೆ OTP ಬರ್ತಾ ಇಲ್ಲ ಅಂತ ಇವಾಗ ಸರಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ. OTP ಬರಲಿಲ್ಲ ಅಂದರೆ ಏನೂ ತೊಂದರೆ ತಗೋಬೇಡಿ, ಮತ್ತೆ ಬ್ಯಾಕ್ ಬನ್ನಿ, ಮತ್ತೆ ಲಾಗಿನ್ ಕೊಡಿ, ಮತ್ತೆ ನಂಬರ್ ಹಾಕಿ, ಮತ್ತೆ ಏನು ಪಾಸ್ವರ್ಡ್ ಹಾಕಿ, ಖಂಡಿತ ಬಂದೇ ಬರುತ್ತೆ. ಸರ್ವರಲ್ಲಿ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ದಯವಿಟ್ಟು ಎರಡೆರಡು ಸಲ ಪೇಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಒಂದ್ಸಲಿ ಸಕ್ಸಸ್ ಅಂತ ಬಂದಮೇಲೆ, ಒಂದ್ಸಲಿ ನಿಮ್ಮ ಗೂಗಲ್ ಪೇಲಿ ಪೇ ಆದಮೇಲೆ ದಯವಿಟ್ಟು ಇನ್ನೊಂದ್ಸಲಿ ಮಾಡೋಕ್ಕೆ ಹೋಗಬೇಡಿ, ಅದು ಸ್ಟಕ್ ಆಗಿ ಹೋಗುತ್ತೆ, ಆಯಿತಾ? ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡಿ, ಒಂದೇ ಸಲ ಪೇ ಮಾಡಿ. ಏನಾದ್ರು ಇನ್ನೇನಾದ್ರು ಗೊಂದಲ ಇದ್ದರೆ ವಿಡಿಯೋಗೆ ಕಮೆಂಟ್ ಮಾಡಿ, ಆಯಿತಾ? ಇನ್ನು ಗಂಗೋತ್ರಿ ಬಗ್ಗೆ, ಗಂಗೋತ್ರಿಲಿ ಅಡ್ಮಿಷನ್ ಆಗಬೇಕು ಅಂತ ಸುಮಾರು ಜನ ಅಂದ್ಕೊಂಡಿರ್ತೀರ. ಗಂಗೋತ್ರಿಲಿ ಯಾವ್ದಾದ್ರು ಡಿಪಾರ್ಟ್ಮೆಂಟ್ ತೋರಿಸಿ ಅಂದರೆ ತೋರಿಸ್ತೀನಿ, ಆಯಿತಾ? ನೀವು ಏನೋ ನನ್ನ ಹಾಗೆ ನಮ್ಮ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿ, ಯಾಕಂದರೆ ಇಷ್ಟೆಲ್ಲ ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ನೀವೊಂದು ಲೈಕ್ ಸಬ್ಸ್ಕ್ರೈಬ್ ಮಾಡಿದಾಗ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ಹೌದು ಕಣಪ್ಪ, ನಾನು ಇನ್ನೊಂದ್ಸಲಿ ಮಾಡಬೇಕು, ನೋಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ನಿನ್ನೆ ಮಾಡಿರೋ ವಿಡಿಯೋಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಒಂದಿನಕ್ಕಿಂತ ಮುಂಚೆ 1,000-1,500 ವ್ಯೂಸ್ ಹೋಗಿದೆ, ಸರಿನಾ? ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಂಬಿಡಿ, ಆಯಿತಾ? ಇದೇ ರೀತಿ ವಿಡಿಯೋ ನೋಡ್ತಾ ಇರಿ. Mysore University PG admission ಮುಗಿಯೋ ತನಕ ನಾನು ನಿಮ್ಮ ಜೊತೆ ಇರ್ತೀನಿ, ಸರಿನಾ? Mysore University PG admission ಆಮೇಲೆ ಹಾಸ್ಟೆಲ್ ಬಗ್ಗೆನೂ ಕೂಡ ಅಪ್ಡೇಟ್ ಕೊಡ್ತೀನಿ, ಆಯಿತಾ? ಯಾವುದೇ ರೀತಿಯ ಗೊಂದಲ ಬೇಡ, ನಿಮ್ಮ ಜೊತೆ ನಾನು ಯಾವಾಗಲೂ ಇರ್ತೀನಿ, ಆಯಿತಾ? ಧನ್ಯವಾದಗಳು.